आरंभ है प्रचंड बोल मस्तकों के झुंड, आज जंग की घड़ी की तुम बुहार दो। आन बान शान या की जान का हो दान, आज एक धनुष के बान पे उतार दो। आरंभ है प्रचंड। मन करे सो प्राण दे, जो मन करे सो प्राण ले, वही तो एक सर्वशक्तिमान है। विश्व की पुकार है ये, भागवत का सार है कि युद्ध ही तो वीर का प्रमाण है। कौरवों की भीड़ हो या पांडवों का नीड हो, जो लड़ सका है वो ही तो महान है। जीत की हवस नहीं, किसी पे कोई वश नहीं, क्या जिंदगी है ठोकरों पे मार दो। मौत अंत है नहीं तो मौत से भी क्यों डरे, ये जाके आसमान में दहाड़ दो। ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರ್ಬೇಕು, ಹೋದ ತಿಂಗಳದಾಗ ಅಂದ್ರೆ ಎಪ್ರಿಲ್ 23, 2025 ಆ ದಿವಸ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರ್ಸ್ಕೊಂತಿದ್ದ ಪಹಲ್ಗಾಮ್ನ ಬೈಸರ್ ಕಣಿವ್ಯಾಗ ಒಂದು ದೊಡ್ಡ ಅವಘಡ ನಡೆದು ಹೋಗಿತ್ತು. ಆ ಸುಂದರವಾದ ಪ್ರದೇಶವನ್ನು ಕಣ್ತುಂಬಿಕೊಳ್ಳಾಕ ಬಂದಿದ್ದ ಪ್ರವಾಸಿಗರನ್ನ ನರಾಸತ್ತ ನಾಮರ್ದರಾದ ನಾಲ್ಕು ಮಂದಿ ಉಗ್ರರು ಎದುರಿಗೆ ಬಂದು ಹೊಡೆದಾಡಕ್ ದಮ್ ಇಲ್ದ ಹೇಡಿಗಳಂಗ ಮುಸುಕುದಾರಿ ವೇಷದಾಗ ಬಂದ ಕೇವಲ ಪುರುಷರನ್ನು ಮಾತ್ರ, ಅದರಲ್ಲೂ ಅವರ ಧರ್ಮವನ್ನು ಕೇಳಿ ಗುಂಡಿಟ್ಟು ಕೊಂದಿದ್ರು. ಅದರಾಗ ನಮ್ಮ ಕರ್ನಾಟಕದವರಾದ ಶಿವಮೊಗ್ಗ ನಗರ ನಿವಾಸಿಯಾಗಿದ್ದ ಮಂಜುನಾಥ್ ಎಂಬುವರು ಕೂಡ ಈ ಒಂದು ಅವಘಡದಲ್ಲಿ ಬಲಿಯಾದ್ರು. ಇವರ ಧರ್ಮ ಪತ್ನಿ ಹೇಳುವ ಪ್ರಕಾರ, ನನ್ನ ಪತಿಯನ್ನು ಕೊಂದು ನನ್ಯಾಕೆ ಉಳಿಸಿದ್ರಿ, ನನ್ನೂ ಕೊಂದು ಬಿಡ್ರಿ ಅಂತ ಹೇಳಿದ್ದಕ್ಕ, ಈಗ ನಾವು ನಿನ್ನ ಕೊಲ್ಲುವುದಿಲ್ಲ, ನಿನ್ನ ಹಂಗ ಬಿಡ್ತೀವಿ, ನೀ ಹೋಗಿ ನಿಮ್ಮ ಪ್ರಧಾನಮಂತ್ರಿ ಮೋದಿಗೆ ಈ ವಿಷಯ ಹೇಳಂತ ಹೇಳಿದ್ರಂತ ಆ ಹಿಜಡಾಗಳು. ಇಂಥ ನೀಚ ಕೆಲಸ ಮಾಡಿದ್ದ ನಾಲ್ಕು ಮಂದಿ ಉಗ್ರರನ್ನ ನಡು ರಸ್ತೆದಾಗ ಹುಚ್ಚನಾಯಿ ಹೊಡೆದಂಗ ಹೊಡೆದು ಕೊಲ್ಲಬೇಕಾಗಿತ್ತ. ಮತ್ತಿಂತವ್ರಿಗೆ ಬೆಂಬಲ ಕೊಡೋ ಪಾಕಿಸ್ತಾನಕ್ಕ ಕೆರ ತಗೊಂಡು ಹರಿಯುವಂಗ ಹೊಡಿಬೇಕಂತ ಹೇಳಿ ಈ ಸಲ ಎಲ್ಲಾ ಭಾರತೀಯರ ಮನಸ್ಸಿನ್ಯಾಗ ಬಂದಿದ್ದಂತೂ ಖರೆ.
ಈ ಘಟನೆ ನಡೆದಂತ ಸಂದರ್ಭದಾಗ ನಮ್ಮ ಪ್ರಧಾನ ಮಂತ್ರಿ ಮೋದಿಜಿ ಅವರು UAE ಪ್ರವಾಸಕ್ಕೆ ಹೋಗಿದ್ರ. ಈ ಅವಘಡ ನಡೆದೈತಂತ ತಿಳ್ಕೊಂಡಿದ್ದ ತಡ, ಅಲ್ಲಿ ಒಂದ್ ನಿಮಿಷ ನಿಲ್ದಂಗ ಅದನ್ನ ಅರ್ಧಕ್ಕ ನಿಲ್ಲಿಸಿ ಪಟ್ ಅಂತ ಭಾರತಕ್ಕೆ ಬಂದಿದ್ರ. ಅಲ್ಲಿಂದ ಬಂದುಗಳೇ ಎಲ್ಲಾ ಪಕ್ಷದವರನ್ನು ಒಗ್ಗೂಡಿಸಿ ಅಜಿತ್ ದೋವಲ್ರೊಂದಿಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ, ನಮ್ಮ ದೇಶದೊಳಗೆ ಬಂದು ನಮ್ಮ ಹೆಣ್ಣು ಮಕ್ಕಳ ಮಾಂಗಲ್ಯ ಮತ್ತು ಕುಂಕುಮ ಅಳಿಸಿ ಹೋದವರಿಗೆ ಮುಟ್ಟಿ ನೋಡ್ಕೋಬೇಕ, ಹಂಗ ತಿರ್ಗೇಟ್ ಕೊಡ್ಬೇಕಂತ ಹೇಳಿ ಮೇ 7, 2025ರಂದು ನಮ್ಮ ಭಾರತ ಆಪರೇಷನ್ ಸಿಂಧೂರ್ ಅನ್ನುವ ಹೆಸರಿನ್ಯಾಗ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಾಗಿರುವಂತ 11 ಉಗ್ರರ ಭಯೋತ್ಪಾದನಾ ಶಿಬಿರಗಳನ್ನು ಗುರಿ ಇಟ್ಟು ಯಾರಿಗೂ ತೊಂದರೆ ಆಗಲ್ದಂಗ ನಮ್ಮ ವಾಯುಸೇನೆ ಉಡಾಯಿಸಿಬಿಡ್ತ. ಪಾಕಿಸ್ತಾನ ಬೆಂಬಲಿತ ನಾಲ್ಕು ಮಂದಿ ಉಗ್ರರು ಪೆಹಲ್ಗಾಮ್ನಾಗ ದಾಳಿ ಮಾಡಿ 26 ಮಂದಿ ಅಮಾಯಕ ಪ್ರವಾಸಿಗರ ಹತ್ಯೆಯನ್ನು ಮಾಡಿ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದರ ಪ್ರತಿಫಲವಾಗಿ ನಮ್ಮ ಭಾರತೀಯ ಸೈನಿಕರು ಆಪರೇಷನ್ ಸಿಂಧೂರದ ಮೂಲಕ ಪಾಕ್ ಉಗ್ರರ ಹೆಂಡತಿಯರು ತಮ್ಮ ಕೈಯಾಗಿನ ಬಳಿ ಒಡ್ಕೊಳ್ಳುವಂಗ ಮಾಡಿದ್ರು. ಅಂದಂಗ ಅವ್ರು ಬಳಿನರ ಹಾಕೊಂತಾರಿಲ್ಲ ಯಾರಿಗ್ ಗೊತ್ತವನು ಅವನು. ನಮ್ಮ ಭಾರತ ನಿರ್ಮಿತ ಸ್ವದೇಶಿ ಆಯುಧಗಳಾದ ಬ್ರಹ್ಮೋಸ್ ಮತ್ತು ಆಕಾಶ್ ಕ್ಷಿಪಣಿಗಳ ಮುಂದೆ ಚೀನಾ, ಟರ್ಕಿ ಮತ್ತು ದೊಡ್ಡಣ್ಣ ಅಮೆರಿಕದ ಡ್ರೋನ್ಗಳು, ಮಿಸೈಲ್ಗಳು ಮತ್ತು ಯುದ್ಧ ವಿಮಾನಗಳ ಆಟ ನಡಿಲಿಲ್ಲ. ಪಾಕಿಸ್ತಾನ ಈ ಮೂರೂ ದೇಶಗಳ ಆಯುಧಗಳನ್ನು ನಮ್ಮ ಮೇಲೆ ಉಪಯೋಗ ಮಾಡಿ ಆ ದೇಶಗಳ ಮಾನ ಮರ್ಯಾದೆಗಳನ್ನು ಕೂಡ ನಮ್ಮ ಸುದರ್ಶನ ಚಕ್ರ S-400 ಮುಂದೆ ಮೂರು ಕಾಸಿಗೆ ಹರಾಜ್ ಹಾಕಿಬಿಡ್ತು. ಒಂದ್ ರಾತ್ರಿಗೆ ಪಾಕಿಸ್ತಾನ ಮಂಡಿಗಾಲ್ ಊರ್ತ. ಹಂಗಿತ್ತು ನಮ್ಮ ಮಿಸೈಲ್ಗಳು ಹೊಡೆತ. ಸತ್ನೋ ಬಿದ್ನೋ ಅನ್ಕೊಂತ ನಾವು ಸೀಸ್ ಫೈರ್ ರೆಡಿ ಇದ್ದೇವೆ ಅಂತ ಹೇಳಿದ ಮ್ಯಾಗ ಬಿಟ್ವಿ. ಇಲ್ಲ ಅಂದ್ರ ಮುಂದಿತ್ತು ಮಾರಿ ಹಬ್ಬ ಅವರಿಗೆ. ಹಿಂಗ ನಮ್ಮ ಭಾರತ ಯಶಸ್ವಿ ಕಾರ್ಯಾಚರಣೆ ಮಾಡಿದ್ ನೋಡಿ ಇಸ್ರೇಲ್, ಅಮೆರಿಕ, ರಷ್ಯಾದಂತ ಮುಂದುವರಿದ ರಾಷ್ಟ್ರಗಳು ಬಾಯಿ ಮ್ಯಾಲೆ ಬೆರಳಿಟ್ಕೊಂಡವು. ಆದ್ರೆ ನೀಚ ನರಿ ಬುದ್ಧಿ ಪಾಕಿಸ್ತಾನ ಸುಳ್ಳು ಪ್ರೊಪಗೆಂಡ ಹಬ್ಸಾಕ್ ಶುರು ಮಾಡ್ತ. ನಾಯಿ ಬಾಲ ಡೊಂಕ್ ಅಂತೇಳಿ ಅದಕ್ಕೆಲ್ಲ ಬರ್ಬೇಕು ಬುದ್ಧಿ. ಅದು ತನ್ನ ಕೃಪಾಪೋಷಿತ ಮಾಧ್ಯಮಗಳನ್ನು ಬಳಸ್ಕೊಂಡು ನಾವು ಭಾರತದ ದಾಳಿಗೆ ದಿಟ್ಟ ಉತ್ತರ ಕೊಟ್ವಿ ಅಂತ ಸುಳ್ಳು ಸುಳ್ಳು ಪ್ರಚಾರ ಮಾಡಾಕತ್ತು. ಎಂತ ನಾಚಿಗೆಡಿ ದೇಶ ರೀ ಅದ. ಅಲ್ಲಿ ಟಿವಿ ಮಾಧ್ಯಮದಾಗ ಹಂಗ ರೈಲ್ ಬಿಟ್ಟಿದ್ದ ಬಿಟ್ಟಿದ್ದ. ಅದೇನಂದ್ರ ನಮ್ಮ ಶ್ರೀನಗರ ವಾಯುನೆಲೆ, ಸೇನಾ ಬ್ರಿಗೇಡ್ ಮುಖ್ಯ ಕಚೇರಿ ಮತ್ತು ವಾಯುಪಡೆಯ ಸಂಪತ್ತು ಸೇರಿ ಒಟ್ಟ ಭಾರತದಾಗ 15 ಕಡೆ ದಾಳಿ ಮಾಡೇವಿ ಅಂತ ಹೇಳಿ ಪಟಾಕ್ಷಿ ಹಾರ್ಸಾಕತ್ಯಾರ. ನಾವು ಲಕ್ಷ್ಮೀ ಆಟಂ ಬಾಂಬ್ ಹಾಕಿದ್ ಮರ್ತ ಶಾಹಿದ್ ಅಫ್ರಿದಿ ಅಂತ ಮಬ್ ಕ್ರಿಕೆಟ್ ಆಟಗಾರನು ಕೂಡ ರೋಡ್ ತುಂಬಾ ಬೈಕ್ ರ್ಯಾಲಿ ಮಾಡಿದ ಟಿವ್ಯಾಗ ಹಂಗ ತೋರ್ಸಿದ್ದ ತೋರ್ಸಿದ್ದ.
ಪಾಕಿಸ್ತಾನದ ಈ ನರಿ ಬುದ್ಧಿ ಯಾವಾಗ್ಲೂ ಹಮೇಶಾ ನಮಗ ನೋಡಾಕ್ ಸಿಗ್ತೈತಿ. ಹಿಂದೊಮ್ಮೆ 2019ರಾಗ ಆಪರೇಷನ್ ಸ್ವಿಫ್ಟ್ ರಿಟಾರ್ಟ್ನ ಸಂದರ್ಭದಾಗೂ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿತ್ತ. ಈಗ ಮತ್ತೆ 2025ರ ಆಪರೇಷನ್ ಸಿಂಧೂರದಾಗೂ ಅದ ಹಳೆ ಚಾಳಿ ಮುಂದುವರಿಸೈತಿ. ಪಾಕಿಸ್ತಾನದ ಈ ಕುತಂತ್ರಿ ಡ್ರಾಮಾಕ್ ನಮ್ಮ ಭಾರತ ಮೊದಲ ಸಜ್ಜಾಗಿತ್ತು. ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ತಡಾನ ಮಾಡಲಿಲ್ಲ. ಪಾಪಿ ಪಾಕಿಸ್ತಾನದ ಸುಳ್ಳು ಸುದ್ದಿಗಳನ್ನು ಸಾಕ್ಷಿ ಸಮೇತ ಕಲೆ ಹಾಕಿ ಅದರ ಮುಖವಾಡ ಜಗತ್ತಿನ ಎದುರು ಕಳಿಸಿ ಹಾಕ್ತು. ಇದಕ್ಕೆ ಪೂರಕ ಎಂಬಂತೆ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ, ಕರ್ನಲ್ ಸೋಫಿಯಾ ಕುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು ನಿರಂತರವಾಗಿ ಆಗಿಂದಾಗ ಎಲ್ಲಾ ಸತ್ಯಾಸತ್ಯತೆಗಳನ್ನು ಸಾಕ್ಷಿ ಸಮೇತ ಇಡೀ ಜಗತ್ತಿಗೆ ಪ್ರಸ್ತುತಪಡಿಸ್ತಾ ಬಂದ್ರು. ಹೆಂಗೈತ್ ನೋಡ್ರಿ ಮೋದಿ ಪ್ಲಾನ್. ಶತ್ರು ರಾಷ್ಟ್ರಕ್ಕೆ ಇಬ್ಬರು ಹೆಣ್ಣು ಮಕ್ಕಳ ಕಡೆಯಿಂದ ಉತ್ತರ ಹೇಳಿಸಿದ್ ಹೆಂಗಿತ್ತಪ್ಪ ಅಂದ್ರ ಟವೆಲ್ನಾಗ ಕಲ್ ಹಾಕಿ ಹೊಡೆದಂಗಿತ್ತ, ಹೌದಿಲ್ರಿ ಮತ್ತ? ಈ ಎಲ್ಲಾ ಕಾರಣಗಳಿಂದ ಪಾಕಿಸ್ತಾನ ಹರಡಿದ್ದ ಸುಳ್ಳು ಸುದ್ದಿಗಳು ಟುಸ್ ಪಟಾಕಿ ಆದವು. ಅದರಾಗನ ಪಾಕಿಸ್ತಾನಿ ನಾಗರಿಕರು ಸ್ವತಃ ಅವರೇ ತಮ್ಮ ಸರ್ಕಾರ ಮತ್ತು ಸೇನೆಯ ಬಣ್ಣ ಸೋಷಿಯಲ್ ಮೀಡಿಯಾದಾಗ ಬಯಲು ಮಾಡಾಕತ್ತಿದ್ರು. ಹಂಗಾಗಿ ಸುಳ್ಳು ಸುದ್ದಿಗಳು ಖರೆ ಅಂತ ಪಾಕಿಸ್ತಾನಕ್ಕೆ ಸಾಬೀತ್ ಮಾಡಕ್ ಆಗ್ಲಿಲ್ಲ. ಅದಕ್ಕೊಂದು ಉದಾಹರಣೆ, ನಮ್ಮ ಆದಂಪುರ್ ಏರ್ಬೇಸ್ ಅನ್ನು ಹೊಡೆದು ಉರುಳಿಸೇವಿ ಅಂತ ಟಾಮ್ ಟಾಮ್ ಹೊಡ್ಯಾಕತ್ತಿತ್ತ. ಅದಕ್ಕೆ ನಮ್ಮ ನರೇಂದ್ರ ಮೋದಿ ಜಗತ್ತಿಗೆ ಪಾಕಿಸ್ತಾನದ ಕುವತ್ ಎಷ್ಟೈತಂತ ತೋರ್ಸಾಕ ಮುದ್ದಾಮ ಆದಂಪುರ್ ಏರ್ಬೇಸಿಗೆ ಬಂದ S-400 ಕಾಣುವಂಗ ನಮ್ಮ ಸೈನಿಕರ ಮನೋಬಲ ಮತ್ತು ಗೌರವವನ್ನು ಹೆಚ್ಚಿಸಿದ್ರು. ಇದನ್ನೆಲ್ಲ ನೋಡಾಕತ್ತಿದ್ದ ಅಲ್ಲಿಯ ಜನರಲ್ ಆಸಿಫ್ನ ಅಸೀಮ್, ಅವ್ ಸರಿಯಾಗಿ ಅವನ ಹೆಸರು ಗೊತ್ತಿಲ್ಲ, ಒಟ್ಟ ಅವ್ ಮುನೀರ್ ಅಂತ ಕರೀತಾರ. ಅವ ಶಹಬಾಜ್ ಶರೀಫ್ರನ್ನ ದರ ದರ ಎಳ್ಕೊಂಡ್ ಬಂದ್ ಹುಲ್ಲು ಮುಚ್ಚಿದ ತುಕ್ಕು ಹಿಡಿದ ತೋಪ್ ಮ್ಯಾಗ ನಿಂದಿರ್ಸಿ ಹಿಂದ್ ಒಂದ್ ನಮ್ಮ ಏರ್ಬೇಸ್ ಅನ್ನು ಹೊಡೆದೇವಂತ ಕಟೌಟ್ ಹಾಕೊಂಡ್ ಸೈನಿಕರಿಗೆ ಹುರಿದುಂಬ್ಸಕತ್ಯಾರ. ಆ ಸೈನಿಕರು ನೋಡಿದ್ರ ಹ್ಯಾಪ್ ಮುಖ ಹಾಕೊಂಡ್ ನಿಂತಿದ್ವು. ಪಾಪ ಅವ್ರ ಏನ್ ಮಾಡ್ಬೇಕು? ನಮ್ಮ ಸೈನಿಕರ ಜೋಶ್ ನೋಡ್ಬೇಕು. ಅವನು ಬೋಲೋ ಭಾರತ್ ಮಾತಾ ಕಿ ಜೈ ಅಂದ್ರ ಭೂಮಿನ ನಡಗಿರ್ಬೇಕ ಹಂಗ. ಅದಕ್ಕ ತಿಳಿದವ್ರು ಹೇಳ್ಯಾರ, ಬಾಪ್ ಬಾಪ್ ಹೋತಾ ಹೈ ಅಂತ. ನಕಲ್ ಮಾಡ್ಬೇಕಂದ್ರು ಅದಕ್ಕೊಂದು ಅಕಲ್ ಬೇಕ. ನಾಚಿಗನ್ನು ಪದಕ್ಕೆ ಅರ್ಥನ ಗೊತ್ತಿಲ್ದಂತ ನೀಚರಿಗೆ ಇಷ್ಟ ಮಾಡಿದ್ರಷ್ಟ ಸಾಲಂಗಿಲ್ಲ, ಅವರಿಗೆ ಇನ್ನೂ ಕಠಿಣವಾದ ಶಿಕ್ಷೆ ಕೊಡ್ಬೇಕಂತ ಹೇಳಿ ಎಷ್ಟೋ ಭಾರತೀಯರು ತಮ್ಮ ಕ್ರೋಧವನ್ನು ತಮ್ಮ ಎದ್ಯಾಗ ಮಡಗಟ್ಟಿಕೊಂಡು ಕುಂತಿದ್ರು.
ಆದ್ರೆ ಏನ್ ಮಾಡೋದು, ಆ ಪಾಕಿಸ್ತಾನ ಅನ್ನೋ ಕಜ್ಜಿ ಕಂತ್ರಿ ನಾಯಿ ಇನ್ನೊಂದ್ ಸ್ವಲ್ಪ ಏನಾರ ಬಾಲ ಬಿಚ್ಚಿತ್ತಂದ್ರ ಅದ್ರ ಹೊಡ್ತನ ಬ್ಯಾರೆ ಇತ್ತ. ಆದ್ರ ನಸೀಬ್ ಚಲೋ ಐತಿ ಅದ್ರದ್ದು. ನಮ್ ವಿಚಾರ ಬ್ಯಾರೆ ಇತ್ತ. ರೊಜ್ಜ ಕಲ್ಲು ಹೊಡೆದ ರಾಡಿ ಸಿಡಿಸ್ಕೋಬಾರ್ದಂತ ಬಿಟ್ವಿ. ಅದೇನ್ರಿ ಭಿಕ್ಷುಕ ದೇಶ, ಡಬ್ ಬಿದ್ರು ಅಷ್ಟ, ಅಂಗಾತ ಬಿದ್ರು ಅಷ್ಟ, ಹೆಂಗ್ ಬಿದ್ರು ಭಿಕ್ಷೆ ಹಾಕ್ತಾರಂತ ಅದಕ್ಕ ಗೊತ್ತೈತಿ. ಅದಕ್ಕ ಅವ್ರ ಹಿಂಗ ಭಿಕ್ಷೆ ಬೇಡ್ಕೊಂತ ಇರ್ಲಿ, ನಾವು GDP ಒಳಗ ಟಾಪ್ 3ರಾಗ ಹೋಗೋ ಕಡೆ ಗಮನ ಕೊಡೋಣ. ಇದಕ್ಕೇನಂತೀರಿಪ್ಪ ನೀವು? ಹಾ, ಇನ್ನೊಂದು ವಿಷಯ ಹೇಳೋದು ಮರ್ತ್ಯ. ಆಪರೇಷನ್ ಸಿಂಧೂರ್ ಇನ್ನೂ ಮುಗಿದಿಲ್ಲ, 24x7 on ಐತಿ. ಎವರಡಿ ಪಾಕಿಸ್ತಾನ, ನೀ ಜಹನ್ನಮ್ ಕಡೆ ನಡಿ. ಅಲ್ಲಿಂದ ಏನಾರ ಒಂದ ಗುಂಡು ಬಂದ್ರು ಇಲ್ಲಿಂದ ಲಕ್ಷ್ಮೀ ಬಾಂಬ್, ಸುತಳಿ ಬಾಂಬ್, ಅಟಮ್ ಬಾಂಬ್ ಎಲ್ಲಕ್ಕಿಂತ ಇನ್ನೊಂದು ಬಾಂಬ್ ನೋಡಿಲ್ಲ ಅವ್ರ, ಅದ ಪಿನಾಕ ಬಾಂಬ್. ಅದನ್ನ ಹಾಕಿ ಬಿಡ್ತೀನಂತ ಹೇಳ್ಯಾನ ನಮ್ಮ ಮೋದಿ ಮಾಮ. ಇಲ್ಲಿ ಮಟ್ಟ ತೋರ್ಸಿದ್ ಬರೀ ಟ್ರೇಲರ್ ಅಷ್ಟ, ಪಿಕ್ಚರ್ ಅಭಿ ಬಾಕಿ high. Operation Sindoor is on. ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೆ ಆಪರೇಷನ್ ಸಿಂಧೂರದ ಬಗ್ಗೆ ಪಾಕಿಸ್ತಾನ ಮಾಡಿದ್ದ ಕುತಂತ್ರದ ನರಿಬುದ್ಧಿಯನ್ನು ಸುಳ್ಳು ಎಂದು ಜಗತ್ತಿಗೆ ಭಾರತ ತೋರಿಸಿಕೊಟ್ಟ ಮಾಹಿತಿ ಹೇಳಿದೆವು. ಇದು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಕಾಶ್ಮೀರದ ವಿವಾದ ಸೃಷ್ಟಿಯಾಗಿದ್ದು ಯಾವಾಗ ಹಾಗೂ ಈ ಸಮಸ್ಯೆಗೆ ಮೂಲ ಪುರುಷ ಯಾರು ಎಂಬ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ಜೈ ಹಿಂದ್, ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.